ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಸವಿತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಏನಪ್ಪ ಅಂತಂದರೆ, ಅಮ್ಮನ ಮನೇಲಾಗು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ. ಅದು ಫುಲ್ಲು ವೀಡಿಯೋ ಎಲ್ಲ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಅದೇ ಕಂಟಿನ್ಯೂ ಲಾಗು ಇವತ್ತಾಗಿರುತ್ತೆ. ಅಂದರೆ ಡೈಲಿ ಯಾಕೋ ಹಾಕೋಕ್ಕಾಗ್ತಾಯಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಅದಕ್ಕೆ ವೀಡಿಯೋಸ್ ಎಲ್ಲ ಇದ್ದರೂ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ಮಾಡೋಣ ಅಂತ ಅಂದ್ಕೊತೀನಿ, ಆಗ್ತಾಯಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಅಮ್ಮನ ಮನೆ ಮಲೆನಾಡು ಸೈಡು ಯಾವ ಥರ ತುಳಸಿ ಪೂಜೆ ಇರುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ಇರುತ್ತೆ ನೋಡಿ. ಈ ಥರ ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡೋದು ಅದೊಂಥರ ಚೆನ್ನಾಗಿರುತ್ತೆ. ಎಲ್ಲ ಅಕ್ಕಪಕ್ಕ ಎಲ್ಲ ಬರ್ತಾರೆ, ಎಲ್ಲ ಊಟ ಅಡುಗೆ ಎಲ್ಲ ಮಾಡ್ತೀವಿ. ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆದಮೇಲೆ ಪೂಜೆಗೆ ದಾಸಯ್ಯ ಬಂದರು. ದಾಸಯ್ಯನ ಕರೆಸಿ ಪೂಜೆ ಮಾಡಿಸ್ತಾರೆ ನಮ್ಮ ಮನೇಲಿ. ಒಂಥರ ಚೆನ್ನಾಗಿರುತ್ತೆ. ನಾನು ಸದ್ಯ ಬಂದಿರಲಿಲ್ಲ, ನಾನು ತುಳಸಿ ಪೂಜೆಗೆ ತುಂಬ ವರ್ಷ ಆಯಿತು ಬಂದಿರಲಿಲ್ಲ. ಇವಾಗ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಹೋಗೋದು ಬೇಡ ಅಂತ ಅಂದ್ಕೊಂಡೆ ಫಸ್ಟ್, ಮತ್ತೆ ಫೋನ್ ಮಾಡ್ತಾಯಿದ್ರು. ಬಟ್ ಏನು ಮಾಡೋದು ಅಂತ ಹೇಳ್ಬಿಟ್ಟು ಬಂದೆ. ಮಕ್ಕಳನ್ನೆಲ್ಲ ಯಾರೂ ಕರ್ಕೊಂಡು ಬಂದಿಲ್ಲ, ನಾನು ಒಬ್ಬಳೇ ಬಂದೆ. ಮಕ್ಕಳಿಗೆಲ್ಲ ಸ್ಕೂಲಿತ್ತು, ಅದಕ್ಕೋಸ್ಕರ ನಾನು ಒಂದಿನ ಲೇಟಾದರೂ ಪರವಾಗಿಲ್ಲ ಹೋಗ್ಬೋದು, ಮಕ್ಕಳಿಗೆ ಲೇಟಾದರೆ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಅಂದರೆ ಭಾನುವಾರ ಹೋಗೋಣ ಅಂತಲೇ ಬಂದಿರೋದು, ಭಾನುವಾರ ಹೋಗೋಕ್ಕಾಗಲಿಲ್ಲ, ಸೋಮವಾರ ಹೋದೆ, ಬೆಳಿಗ್ಗೆ ಟ್ರೈನಿಗೆ ಹೋದೆ. ಇದೊಂಥರ ಚೆನ್ನಾಗಿರುತ್ತೆ. ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮಕ್ಕಳೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ, ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮದು ದೀಪಾವಳಿಲೂ ಇಷ್ಟೇ ಚೆನ್ನಾಗಿರುತ್ತೆ, ಆಮೇಲೆ ಕಾರ್ತಿಕಕ್ಕೂ ಇಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳದೇ ಒಂದು ಎಂಜಾಯ್ ನೋಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಯಾವ ಥರ ಪಟಾಕಿ ಹೊಡಿತಿದ್ದಾರೆ ಅಂತಂದರೆ, ನಮ್ಮ ತಮ್ಮನ ಮನೆ ಮಗಗಂತೂ ತುಂಬಾ ಖುಷಿ. ಅವನು ಎಷ್ಟು ಜೋರಾಗಿ, ನಾನು ಮ್ಯೂಟ್ ಮಾಡಿದ್ದೀನಿ, ಎಷ್ಟು ಜೋರಾಗಿ ಕಿರಿಚ್ತಾ ಇದ್ದಾನೆ ಅಂತಂದರೆ, ಅಯ್ಯೋ ಅವನು ಪೂಜೆ ದಿನ ಯಾವ್ದಾದ್ರು ದೇವ್ರ ಹಾಡು ಹೇಳ್ಬೇಕಲ್ಲ, ಅವನು ಯಾವುದೋ ಫಿಲಮ್ ಹಾಡು ಹೇಳ್ಕೊಂಡು ಪಟಾಕಿ ಹಚ್ಚುತ್ತಾ ಇದ್ದಾನೆ. ಅದು ನೋಡೋಕೆ ಒಂಥರ ಖುಷಿ ಇರುತ್ತೆ. ನಮ್ಮ ಕಡೆ ಅಂದರೆ ತುಳಸಿ ಪೂಜೆ ಅಂತಂದರೆ ದಾಸಯ್ಯನ ಕರೆಸ್ಬಿಟ್ಟು ಪೂಜೆ ಮಾಡ್ತಾರೆ. ದಾಸಯ್ಯ ಇಲ್ಲ ಅಂತಂದರೆ ಪೂಜೆ ಏನು ಮಾಡಲ್ಲ. ಅವ್ರು ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು. ಅವರೇ ಇವಾಗ ಪೂಜೆ, ನಾವೆಲ್ಲ ಡೆಕೋರೇಷನ್ ಮಾಡಿ ಎಲ್ಲ ರೆಡಿ ಮಾಡಿರ್ತೀವಿ. ಅವರು ಪೂಜೆಗೆ ಎಲ್ಲ ರೆಡಿ ಮಾಡಿ ರೆಡಿ ಮಾಡ್ತಾರೆ ಇವರು. ಒಂಥರ ಚೆನ್ನಾಗಿರುತ್ತೆ ನೋಡಿ ಯಾವ ಥರ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮದು ಇದು ತುಂಬ ಹಳೆ ಮನೆ, ತುಂಬ ವರ್ಷದ ಮನೆ ಇದು. ಇವಾಗ ಬೇರೆ ಮನೆ ಕಟ್ಟಿಸ್ತಾ ಇದ್ದಾರೆ. ಅಂದರೆ ಒಂದು 100 ವರ್ಷ ಅಂತ ಅಂದ್ಕೊಳ್ಳಿ, ನಾವು ಹುಟ್ಟೋಕ್ಕಿಂತ ಫಸ್ಟೇ ಇತ್ತಂತೆ ಮನೆ ಇದು. ಮುತ್ತಜ್ಜನ ತಾತನ ಮನೆ ಅಂತೆ ಇದು. ಅದೇ ಮನೇಲೇ ಇದ್ದರು ಇಷ್ಟು ವರ್ಷ. ಇನ್ಮೇಲೆ ಚೇಂಜ್ ಮಾಡಬೇಕು, ಬೇರೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಪ್ಪ ಇರುವಾಗಲೇ ಕಟ್ಟಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು, ಬಟ್ ಆಗಲಿಲ್ಲ. ಇವಾಗ ನಮ್ಮ ತಮ್ಮ ಇದ್ದಾನಲ್ವ, ಅವನೇ ಮನೆ ಕಟ್ಟಿಸ್ತಾ ಇದ್ದಾನೆ. ಬೇರೆ ನಮ್ಮದು ತುಂಬ ಜಾಗ ಇದೆ, ಅಲ್ಲಿ ಕಟ್ಟಿಸ್ತಾ ಇದ್ದಾನೆ. ಇದೊಂದು ವರ್ಷ ಅಂದ್ಕೊತೀನಿ ಇಲ್ಲಿರೋದು. ಆಮೇಲೆ ಬೇರೆ ಹೊಸ ಮನೆಗೆ ಹೋಗ್ತಾರೆ. ಅದು ಎಲ್ಲಿ ಏನು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅಂದರೆ ಈ ವಿಡಿಯೋದಲ್ಲಿ ಏನು ತೋರ್ಸೋಕ್ಕೆ ಹೋಗೋದಿಲ್ಲ. ನೆಕ್ಸ್ಟು ಯಾವತ್ತಾರು ಊರಿಗೆ ಹೋಗ್ತೀನಲ್ಲ, ಮತ್ತೆ ಊರಿಗೆ ಹೋಗ್ತೀನಲ್ಲ, ಊರಿಗೆ ಹೋದಾಗ ನಿಮಗೆ ತೋರಿಸ್ತೀನಿ ಎಲ್ಲಿ ಏನು ಅಂತ ಹೇಳ್ಬಿಟ್ಟು. ನಮ್ಮ ಮಲೆನಾಡು ಸೈಡು ಯಾವ ಥರ ತುಳಸಿ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಾ ಹೋಗಿ. ನಿಮ್ಮ ಕಡೆನೂ ಇದೇ ಥರನೇ ತುಳಸಿ ಪೂಜೆ ಮಾಡ್ತಾರೋ, ಇನ್ನೂ ಬೇರೆ ಥರ ತುಳಸಿ ಪೂಜೆ ಮಾಡ್ತಾರೋ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ಈ ಥರ ಇರುತ್ತೆ ನಮ್ಮ ಕಡೆ ತುಳಸಿ ಪೂಜೆ. ಯಾವ ಥರ ಗೋವಿಂದ ನಿಕ್ತಾರೆ, ಯಾವ ಥರ ಪೂಜೆ ಮಾಡ್ತಾರೆ. ನಮ್ಮದು ಮನೆದೇವ್ರಿಗೆಲ್ಲ ನಾವು ಮನೆದೇವ್ರಿಗೆಲ್ಲ ಅಮೌಂಟೆಲ್ಲ ಹಾಕ್ತೀವಲ್ಲ, ದುಡ್ಡು ಹಾಕೋದೆಲ್ಲ ಇವಾಗಲೇ ನಾವು ಎಲ್ಲ ದೇವರಿಗೂ ಒಂದೊಂದು ಇಟ್ಟಿರ್ತಾರೆ. ನಾವು ಯಾವ ಮನೆ ದೇವ್ರು ಯಾವ್ದ್ಯಾವ್ದು ಇದೆ ಎಲ್ಲ ದೇವರಿಗೂ ನಾವು ದುಡ್ಡು ಹಾಕಬೇಕು. ಅವಾಗ ದುಡ್ಡು ಹಾಕ್ಬಿಟ್ಟು ನಮಸ್ಕಾರ ಮಾಡಬೇಕು. ಯಾವ ಥರ ದುಡ್ಡು ಹಾಕ್ತೀವಿ.
ಕಷ್ಟು ಒಂದೇ ಸೇರಿ
ಖಾಲಿ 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 ಖಾಲಿ.
ದೀಪ ಹಚ್ಚಿ.
ಇನ್ನೊಂದು ಕಡೆ.
ಏಯ್.
ಇಲ್ಲ. ಹಾಂ, ಹೌದಲ್ಲ. ಹಾಂ, ಹೋಗ ಎತ್ತಲ್ಲ. ಹಂಗಾಗಿ ನಾನು ಫೋನ್ ತೆಗ್ದ್ರೆ ಕೇಳಲ್ಲ, ಈಗ ಎತ್ತಲ್ಲ. ಹಾಂ ಹಾಂ, ಆತಾ ಆತಾ ಐತಿ. ಫೈನಲ್ ಆತ ನಿಮ್ದಾತಾ? ಆತನೇ. ಹಾಂ, ಎಂತ ಮಾಡಿದ್ರ್ಯಾ? ಎಂತ ತಗೋಬಾ. ಹಾಂ, ಅಲ್ಲೇ ಪ್ರಸಾದ್ ತಬ್ರೆ. ಕಡಲೆ ಕಡಲೆ ಇರ್ಕಬಾ. ಹಾಂ.
ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ಊರಿನ ವ್ಲಾಗ್ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.